ಈ ದಿನ ನಿಮ್ಮ ರಾಶಿಯ ಚಕ್ರಗಳ ಆ ಒಂದು ದಸೆಯಲ್ಲಿ ಯಾವ ಹರಳನ್ನು ಹಾಕಬೇಕು, ನಿಮ್ಮ ರಾಶಿ ಯಾವುದು, ಅದರ ಬಗ್ಗೆ ಸ್ಪಷ್ಟವಾಗಿ ನೋಡೋಣ. ಈಗ ಮೇಷ ರಾಶಿಯವರು ಹವಳವನ್ನು ಹಾಕಬೇಕು. ಅದು ನಿಮ್ಮ ನಕ್ಷತ್ರ, ರಾಶಿ, ನಿಮ್ಮ ಜಾತಕದಲ್ಲಿ ಮಂಗಳ ಎಲ್ಲಿದ್ದಾನೆ ಅಂತ ನೋಡ್ಕೊಂಡು ಮಾಡ್ತಕ್ಕಂಥ ಕ್ರಿಯೆ ಅದು. ಬೇರೆ ಹೇಗೋ ಹೇಗೋ ಏನೇನೋ ಹಾಕೋದ್ರಿಂದ ಅಲ್ಲಿ ಮೇಷರಾಶಿಗೆ ವಿರುದ್ಧ ದಿಕ್ಕಿನಲ್ಲಿ ಏನಾದರೂ ಅವಳ ರಿವರ್ಸ್ ಆದರೆ ನಿಮ್ಮ ಕಾರ್ಯಚಟುವಟಿಕೆಗಳು ಮೈನಸ್ ಆಗಿಬಿಡುತ್ತೆ. ಅದು ಹೇಗೆ ಅಂದರೆ, ಸೈಂಟಿಫಿಕಲಿ ಪ್ರೂವ್ ಏನು ಅಂದರೆ, ನಿಮ್ಮ ಇಲ್ಲಿ ಈ ಉಂಗುರದ ಬೆಳ್ಳಲ್ಲಿ ಒತ್ತಕ್ಕಂಥ ನರ್ವ್ಸ್ ಏನಿದೆಯಲ್ವಾ, ಆ ಆ ಸ್ಟೋನ್ ಟಚ್ ಆದಾಗ ಬ್ರೈನ್ನಲ್ಲಿ ಆ ಒಂದು ಕೆಮಿಕಲ್ ರಿಯಾಕ್ಷನ್ ಆಗ್ತಾ ಇರುತ್ತೆ. ಯಾವ ಥರ ನಿಮ್ಮ ಜಾತಕ ಚೆನ್ನಾಗಿತ್ತು, ಗ್ರಹಗಳು ಚೆನ್ನಾಗಿದ್ವು, ನಕ್ಷತ್ರ ಪುಟಿ ಚೆನ್ನಾಗಿತ್ತು, ದಶೆ ನಡೀತಾ ಇತ್ತು ಅಂದರೆ ಆ ಒಂದು ಸ್ಟೋನ್ ನಿಮ್ಮ ಲೈಫ್ನಲ್ಲಿ ಅದ್ಭುತವಾದ ಪಾಸಿಟಿವ್ ಕ್ರಿಯೆಯನ್ನು ಮಾಡುತ್ತೆ. ಇಲ್ಲ ಅಂದರೆ ನೀವು ವಿರುದ್ಧ ದಿಕ್ಕಿನಾಗ ಹಾಕಿದರೆ, ವಿರುದ್ಧವಾಗಿ ಸ್ಟೋನ್ಗಳನ್ನು ಹಾಕಿದರೆ ಭಾಳಷ್ಟು ತೊಂದರೆಯನ್ನು ಅನುಭವಿಸ್ತೀರಿ. ಹೀಗಾಗಿ ಅನ್ನೆಸರಿ ತೋರಿಸದೆ, ಜಾತಕವನ್ನು ಪರಿಶೀಲನೆ ಮಾಡದೆ ಯಾರೂ ಹರಳನ್ನು ಧರಿಸಬೇಡಿ. ಜಾತಕ ಪರಿಶೀಲನೆಯ ನಂತರ ನಿಮ್ಮ ನಡೀತಕ್ಕಂಥ ದಶೆಗಳ ಅನುಸಾರವಾಗಿ ಆ ದಶೆ ಮತ್ತು ಭುಕ್ತಿ ಎರಡನ್ನ ನೋಡಿಕೊಂಡು ನೀವು ಸ್ಟೋನನ್ನು ಧರಿಸಿದಾಗ ನಿಮಗೆ ಅದ್ಭುತವಾದ ಪರಿಣಾಮ ಬೀಳುತ್ತೆ. ಎಲ್ಲ ವಿಚಾರಗಳಲ್ಲಿ ವಿನ್ ಆಗ್ತೀರಿ, ಜಯ ಸಿಕ್ಬಿಡುತ್ತೆ ನಿಮಗೆ. ಅಷ್ಟು ಸ್ಟೋನ್ ಪರಿಣಾಮ ಬೀರುತ್ತೆ. ಸ್ಟೋನ್ನಿಂದ ತುಂಬ ಪರಿಣಾಮಕಾರಿಯಾಗಿದೆ. ಆ ಒಂದು ಕಲರ್ಗಳ ಬಣ್ಣ ಇದೆಯಲ್ಲ, ಮತ್ತು ಆ ರಾಶಿಗನುಸಾರವಾಗಿ ಗ್ರಹಗನುಸಾರವಾಗಿ ಹಾಕಿದಾಗ ನಿಮಗೆ ಎಷ್ಟು ಅಂದರೆ ಅಷ್ಟು ಪರಿಣಾಮಕಾರಿಯಾಗಿದೆ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಮೇಷವರ ಅವಳ ತಗೋತೀರಿ, ಓಕೆ. ವೃಷಭದವರು ವಜ್ರವನ್ನು ತಗೋತೀರಿ. ಈಗ ವೃಷಭ ರಾಶಿಗೆ ವಜ್ರ, ಈ ಶುಕ್ರ ಅಧಿಪತಿ ಈ ಒಂದು ದಶೆ ಸ್ಟಾರ್ಟ್ ಆದಾಗ ಭುಕ್ತಿಗಳನ್ನು ನೋಡ್ಕೋಬೇಕು, ಅಂತರ್ಭುಕ್ತಿಗಳನ್ನು ನೋಡ್ಕೋಬೇಕು, ಮತ್ತು ನಿಮ್ಮ ರಾಶಿ ಚಕ್ರದಲ್ಲಿ ಜಾತಕದ ಯಾವ ಮನೆಯಲ್ಲಿ ಶುಕ್ರನಿದ್ದಾನೆ ನೋಡಬೇಕು. ಆಗ ಮಾತ್ರ ವೃಷಭ ರಾಶಿಯ ಅಧಿಪತಿ ಶುಕ್ರನಿಗೆ ವಜ್ರ ಡೈಮಂಡ್ ತುಂಬ ಲಕ್ಕಿ ಹರಳಾಗಿರುತ್ತೆ. ನೀವು ಯಾವ್ದ್ಯಾವ್ದೋ ನಂಬ್ಕೊಂಡು ಯಾರ್ಯಾರ್ದೋ ಮಾಡಿದಾಗ ನಿಮಗೆ ಆ ವಜ್ರದಿಂದ ಸಿಗ್ತಕ್ಕಂಥ ಲಾಭ ಕಡಿಮೆ ಆಗುತ್ತೆ. ಒಂದು, ಇಲ್ಲಿ ಪ್ರತಿಯೊಂದು ಸ್ಟೋನು ಎಷ್ಟು ವರ್ಷ ಅಂತ ಇದೆಯಾ ಅಂತನ ಭಾಳಷ್ಟು ಜನ ಸಂಶಯ ಅದೇ. ನೋಡಿ, ನನಗೆ ಶುಕ್ರದಶೆ ಇಪ್ಪತ್ತು ವರ್ಷ ಇದೆ, ಅಷ್ಟು ವರ್ಷ ಅಷ್ಟೇನಾ ಸ್ಟೋನು ಅಂತ ಕೇಳ್ತಾರೆ ಕೆಲವೊಬ್ರು. ನಿನ್ನೆ ಒಬ್ರು ಪುಣೆದಿಂದ ಫೋನ್ ಮಾಡಿದರು, ಗುರುದಶೆ ಮುಗೀತು ಗುರುಗಳೇ, ಅದು ಪುಷ್ಪರಾಗದ್ ಮುಗೀತಾ ಅಂತ ಹೇಳಿದ್ರು. ಇಲ್ಲ, ಚಂದ್ರಮ ನಿಮ್ಮ ಜಾತಕದಲ್ಲಿ ಚಂದ್ರಮ ಎಲ್ಲಿದ್ದಾನೋ ಅಲ್ಲಿಂದ ಸಂಪೂರ್ಣ ನಿಮ್ಮ ಜೀವಿತಾವಧಿಯವರೆಗೆ ಆಗ್ತಕ್ಕಂಥದ್ದು ಸ್ಟೋನ್ ಆಗಿರುತ್ತೆ. ಅದು ಸ್ವಲ್ಪ ದಿನ ಸ್ವಲ್ಪ ದಿನ ಆ ಥರ ಇರಲ್ಲ ಯಾವುದರಲ್ಲಿ. ಅದನ್ನು ಪ್ರೆಡಿಕ್ಷನ್ ನೋಡ್ಕೋಬೇಕು. ಲಗ್ನದಿಂದ ಹಾಕ್ಬೇಕು, ಚಂದ್ರದಿಂದ ಹಾಕ್ಬೇಕು, ಅಥವಾ ದಶೆಗನುಸಾರ ಹಾಕ್ಬೇಕು ನೋಡ್ಬೇಕಲ್ಲಿ. ಬಂದಾಗ ದೆಸೆಯ ಸಂಪೂರ್ಣ ಪರಿಣಾಮ ನಿಮ್ಮ ಮೇಲೆ ಬೀರ್ಬೇಕಾದಾಗ ಸ್ಟೋನ್ಗಳನ್ನು ಸಂಪೂರ್ಣ ಪರಿಶೀಲನೆ ಮಾಡಬೇಕು. ಸರ್ಟಿಫಿಕೇಟ್ ಸ್ಟೋನ್ ಆಗಿರಬೇಕು, ಸುಮ್ಮನೆ ಯಾವುದೋ ಬಳಸಬಾರ್ದು. ಯಾವಾಗಲೂ ಸ್ಟೋನ್ಗಳು ಸರ್ಟಿಫಿಕೇಟ್ ಸ್ಟೋನ್ ಇದ್ದಾಗ ನಿಮಗೆ ಜಾಗೃ ತುಂಬ ಜಾಗೃತ ಅವಸ್ಥೆಯನ್ನು ಮಾಡ್ತದೆ. ಸ್ವಪ್ನದಲ್ಲಿ ಕೆಲವು ಸೀಕ್ರೆಟ್ಗಳನ್ನು ಗೊತ್ತು ಮಾಡುತ್ತೆ. ಸ್ವಪ್ನ ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ಬೇಕಾದ್ರೆ ಸ್ಟೋನ್ಗಳ ಪರಿಣಾಮಕಾರಿ ಅಷ್ಟು ಚೆನ್ನಾಗಿರುತ್ತೆ. ಹೀಗಾಗಿ ಪ್ರತಿಯೊಬ್ಬರು ಇದನ್ನು ಅರ್ಥಕೊಳ್ಳಿ, ಅರ್ಥಕೊಂಡು ನಿಮ್ಮ ರಾಶಿಗೆ ಅನುಸಾರವಾಗಿ ಹಾಕೊಳ್ಳಿ. ಹಾಗೇನಾದರೂ ಡೌಟ್ ಇದ್ದರೆ ಕಾಲ್ ಮಾಡಿ, ನಾನು ಹೇಳ್ತೀನಿ ಯಾವ ಹರಳನ್ನು ಯಾವಾಗ ಧರಿಸ್ಬೇಕು ಅಂತ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ. ಓಕೆ, thank you, ನಮಸ್ಕಾರ.